ಬಹಳ ದೊಡ್ಡ ಪ್ರಾಬ್ಲಮ್ ರೀ ನಿಮ್ದು. ಈಗ ಎಲ್ಲಿದ್ದೀರಾ?
ನಟರಾಜ ಟಾಕೀಸ್ ಹತ್ರ ಸರ್.
ಎದುರುಗಡೆ ಏನಿದೆ?
ಟ್ರಾವೆಲ್ಸ್, ವಿಡಿಯೋ ಗೇಮ್ಸ್, ಜ್ಯೂಸ್ ಅಂಗಡಿ ಇದೆ ಸರ್.
ಟೈಮ್ ಎಷ್ಟೀಗ?
12 ಗಂಟೆ ಸರ್.
ಓಕೆ. ಈ ಉರಿಯೋ ಬಿಸಿಲಲ್ಲಿ ಹೋಗೋ ಜೀವ ತಂಪಾಗಿ ಹೋಗ್ಲಿ. ಆ ಜ್ಯೂಸ್ ಅಂಗಡಿ ಹತ್ರ ಹೋಗಮ್ಮ.
ಯಾಕೆ ಸರ್?
ಹೋಗಮ್ಮ ಹೇಳ್ತೀನಿ. ಹೋಗಿ ನಿನ್ಗೆ ಇಷ್ಟವಾದ ಜ್ಯೂಸ್ನ ಆರ್ಡರ್ ಮಾಡಿ ತಂಪಾಗಿ ಕುಡಿ.
ಒಂದ್ ಮೂಸಂಬಿ ಜ್ಯೂಸ್ ಕೊಡಿ.
ಹೇಗಿದೆ?
ಸರ್, ಕೂಲ್ ಆಗಿದೆ ಸರ್.
ಕೂಲ್ ಆಗಿದ್ಯಾ? ಹೇಳಿದ ತಕ್ಷಣ ಟಕಾರ್ ಅಂತ ಹೋಗಿ ಜ್ಯೂಸ್ ಕುಡ್ದಿದ್ಯಾ ಅಂದ್ರೆ ಆ ದೇವ್ರು ನಿನಗೆ ಕೈ ಕಾಲು ಬಾಯಿ ಕಣ್ಣು ಎಲ್ಲ ನೆಟ್ಟಗೆ ಕೊಟ್ಟಿದ್ದಾನೆ ಅಂತ ಅರ್ಥ. ನಮ್ಮ ಏರಿಯಾಗ ಒಂದಿನ ಬಂದ್ ನೋಡು, ಕಾಲಿಲ್ದಿರೋನು ಚಪ್ಪಲಿ ಹೊಲಿತಾ ಇದ್ದಾನೆ, ಕಣ್ಣಿಲ್ದಿರೋರು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಿದ್ದಾರೆ, ಸ್ಟ್ರೋಕ್ ಹೊಡೆದಿರೋನು ಮೂಗಲ್ಲಿ ಫ್ಲೂಟ್ ನುಡ್ಸ್ತಾ ಇದ್ದಾನೆ. ಅಂಥವ್ರಿಗೆ ನಾವು ಯಾವತ್ತೂ ಸಾಯ್ಬೇಕು ಅನ್ಸಿಲ್ಲ, ಛಲದಿಂದ ಬದುಕ್ತಾ ಇದ್ದಾರೆ. ಎಲ್ಲ ಸರಿಯಾಗಿ ಇತ್ಕೊಂಡು ನೀನು ಅವ್ರು ಸಹಾಯ ಮಾಡ್ಲಿಲ್ಲ ಇವ್ರು ಸಹಾಯ ಮಾಡ್ಲಿಲ್ಲ ಅಂತ ಕಥೆ ಹೇಳ್ತಿದ್ಯಾ? ಏಯ್, ಸಾಯೋದ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದೊಳ್ಳೆ